ಪೂಷಾರತ್ನಂ ಭುವನವಲಯಸ್ಯಾಖಿಲಾಶ್ಚರ್ಯರತ್ನಂ ಲೀಲಾರತ್ನಂ ಜಲಧಿ ದುಹಿತುರ್ದೇವತಾ ಮೌಳಿರತ್ನಂ ಚಿಂತಾರತ್ನಂ ಜಗತಿ ಭಜತಾಂ ಸತ್ಸರೋಜದ್ಯುರತ್ನಂ ಕೌಸಲ್ಯಾಯ ಲಸತು ಮಮ ಹೃನ್ಮಂಡಲೆ ಪುತ್ರರತ್ನಂ. ಮಹಾವ್ಯಾಕರಣಾಂಬೋಧಿಮಂಥಮಾನಸಮಂದರಂ ಕವಯಂತಂ ರಾಮಕೀರ್ತ್ಯಾ ಹನುಮಂತಮುಪಾಸ್ಮಹೇ. ಮುಖ್ಯಪ್ರಾಣಾಯ ಭೀಮಾಯ ನಮೋ ಯಸ್ಯ ಭುಜಾಂತರಂ ನಾನಾವೀರಸುವರ್ಣಾನಾಂ ನಿಕಷಾಶ್ಮಾಯಿತಂ ಬಭೌ. ಸ್ವಾಂತಸ್ಥಾನಂತಶಯ್ಯಾಯ ಪೂರ್ಣಜ್ಞಾನರಸಾರ್ಣಸೆ ಉತ್ತುಂಗವಾಕ್ತರಂಗಾಯ ಮಧ್ವದುಗ್ಧಾಬ್ಧಯೇ ನಮಃ. ಸೂಕ್ತಿರತ್ನಾಕರೇ ರಮ್ಯೇ ಮೂಲರಾಮಾಯಣಾರ್ಣವೇ ವಿಹರಂತೋ ಮಹೀಯಾಂ ಸಃ ಪ್ರೀಯಂತಾಂ ಗುರವೋ ಮಮ. ವಾಲ್ಮೀಕೇರ್ಗೌಃ ಪುನೀಯಾನ್ನಃ ಮಹೀಧರಪದಾಶ್ರಯ. ಯದ್ದುಗ್ಧಮುಪಜೀವಂತಿ ಕವಯಸ್ತರಣಕಾ ಇವ ಸ್ವಸ್ತ್ಯಸ್ತು ಸತಾಂ. ಹರಿ ಓಂ. ರಾಮಚಂದ್ರನ ಸ್ನೇಹ ಅನ್ನುವುದು ಅತ್ಯಂತ ದೊಡ್ಡ ಭಾಗ್ಯ ಅನ್ನುವ ಹಾಗೆ ಸಂತೋಷಗೊಂಡಂತಹ ಸುಗ್ರೀವ ತನ್ನ ಅಳಲನ್ನ ತೋಡಿಕೊಳ್ತಾನೆ. ನಿನ್ನ ಹತ್ರ ಹೇಳಬಾರ್ದು, ಆದ್ರೆ ಅನಿವಾರ್ಯವಾಗಿ ಹೇಳುವಂತಹ ಇಕ್ಕಟ್ಟಿಗೆ ಸಿಲುಕಿದ್ದೆ. ನಿನ್ನ ಹತ್ರ ಹೇಳಿಕೊಳ್ಳದೆ ಇನ್ಯಾರ ಹತ್ರ ಹೇಳ್ಕೊಳ್ಳಿ? ದೇವರ ಹತ್ರನೇ ಎಲ್ಲಾನು ಹೇಳ್ಕೊಳ್ಬೇಕಾದ್ದು ಒಂದು. ಎರಡನೇದು, ಗೆಳೆಯ ಅಂತ ನೀನು ನನ್ನನ್ನ ಸ್ವೀಕಾರ ಮಾಡಿದ್ಮೇಲೆ ನಿನ್ನ ಹತ್ರ ನನ್ನೆಲ್ಲವನ್ನೂ ಕೂಡ ಹಂಚಿಕೊಳ್ಳಿಕ್ಕೆ ನನಗೆ ಆ ಅವಕಾಶ ಇದೆ ಅನ್ನುವ ದೃಷ್ಟಿಯಿಂದ ಇದೆಲ್ಲವನ್ನೂ ಕೂಡ ನಿನ್ಗೆ ಸಮರ್ಪಿತಗೊಳಿಸ್ತಾ ಈ ಮಾತು ಹೇಳ್ತಾ ಇದ್ದೇನೆ ಅಂತ ತನ್ನ ದುಃಖವನ್ನ ಹೇಳಿಕೊಂಡ. ಹೇಳಿಕೊಳ್ಳುವ ಪ್ರಸಂಗದಲ್ಲಿ ಮೊದಲು ಪ್ರಾಣ, ಧನ ಇತ್ಯಾದಿಗಳ ಮೇಲೆ ಅವನ ದಾಳಿ ಇದು ಅವನನ್ನಷ್ಟು ನಡಗಿಸ್ಲಿಲ್ಲ. ಆದರೆ ತನ್ನ ಮಡದಿಯಾದವಳನ್ನೂ ಕೊಂಡು ಆತ ಭೋಗಿಸ್ತಾ ಇದ್ದಾನೆ ಅಂತ ಹೇಳುವ ಪ್ರಸಂಗ ಬಂದಾಗ ಅವನಿಗೆ ತುಂಬಾ, ನನಗೆ ಬಂಧುವಾಗಿ ಇಲ್ಲಿ ತನಕ ಇಷ್ಟು ಬದುಕಿದ್ದೇನೆ ಅಂದ್ರೆ ಅದಕ್ಕೆ ಕಾರಣ ಹನುಮಂತ. ನನ್ನ ಮೇಲೆ ದಾಳಿ ಮಾಡ್ಲಿಕ್ಕೆ ಅನೇಕ ಕಪಿ ವೀರರನ್ನು ಅಥವಾ ಇನ್ನು ದುಷ್ಟರನ್ನು ಯಾರ್ಯಾರನ್ನೂ ಕಳುಹಿಸಿದ್ದ. ಆದ್ರೆ ನಾನು ಅವ್ರ ಯಾರ ಕೈಗೂ ಸಿಗದೆ ಬದುಕಿ ಉಳಿದದ್ದು ಈ ಹನುಮಂತನಿಂದ. ಹಾಗೆ ತನ್ನ ಮುಂದಿನ ಕಥೆಯನ್ನ ಹೇಳ್ತಾ ಇದ್ದಾನೆ ಶ್ರೀ ವೈಷ್ಣವಿಯವರು. ಶರಣ್ಯಾನನ್ಯ ಶರಣಂ.
ಶರಣ್ಯಾನನ್ಯ ಶರಣಂ ಶರಣ್ಯಾನನ್ಯ ಶರಣಂ.
ದೀನಂ ದಾಸಮವಾಶು ಮಾಂ.
ದೀನಂ ದಾಸಮವಾಶುಮಾ ದೀನಂ ದಾಸಮವಾಶುಮಾ.
ತ್ರಾತಾ ಕಿಲ ತ್ರಿಲೋಕ್ಯಾಸ್ತ್ವಂ.
ತ್ರಾತಾ ಕಿಲ ತ್ರಿಲೋಕ್ಯಾಸ್ತ್ವಂ ತ್ರಾತಾ ಕಿಲ ತ್ರಿಲೋಕ್ಯಾಸ್ತ್ವಂ.
ಅವತೀರ್ಣೋವತೀತಳೇ.
ಅವತೀರ್ಣೋವತೀತಳೆ ಅವತೀರ್ಣೋವನೀತಳೆ.
ಇದು ಮುಗ್ದಿದೆ ನಿನ್ನೆ, ಮುಂದಿದ್ದು ಓದೋಣ. ಮೇಘ ಅವರು ಹೇಳಿ. ಅದ್ರಯಃ ಕಂದುಕಾಯಂತೆ.
ಅದ್ರಯಃ ಕಂದುಕಾಯಂತೆ ಅದ್ರಯಃ ಕಂದುಕಾಯಂತೆ.
ಸಿಂಧವಸ್ತಸ್ಯ ಚಾಂಧವಃ.
ಸಿಂಧವಸ್ತಸ್ಯ ಚಾಂಧವ ಸಿಂಧವಸ್ತಸ್ಯ ಚಾಂಧವ.
ದೇವಾಸುರಾಸ್ತೃಣಾಯಂತೆ.
ದೇವಾಸುರಾಸ್ತೃಣಾಯಂತೆ ದೇವಾಸುರಾಸ್ತೃಣಾಯಂತೆ.
ವಾಲಿನೋ ಬಲಮೀದೃಶಂ.
ವಾಲಿನೋ ಬಲಮೀದೃಶಂ ವಾಲಿನೋ ಬಲಮೀದೃಶಂ.
ವಾಲಿಯ ಬಲವನ್ನ ತುಂಬಾ ಚಂದ ಪ್ರಕಟಗೊಳಿಸ್ತಾನೆ, ಹೇಳ್ತಾ ಇದ್ದಾನೆ ಸುಗ್ರೀವ ವಾಲಿಯ ಬಲದ ಕುರಿತಾಗಿ. ಅದ್ರಯ ಕಂದುಕಾಯಂತೆ, ಅದ್ರಿಗಳು ಅಂದ್ರೆ ಬೆಟ್ಟಗಳು, ಬೆಟ್ಟಗಳು ಕಂದುಕಾಯಂತೆ. ಅವನಿಗೊಂದು ಚೆಂಡಿದ್ದ ಹಾಗೆ, ಒಂದ್ ಜಾಡಿಸಿ ಒದ್ದ ಅಂದ್ರೆ ಅದು ಎಷ್ಟೋ ದೂರಕ್ಕೆ ಹೋಗಿ ಬೀಳುತ್ತೆ. ಬೆಟ್ಟಗಳೆಲ್ಲ ಅವನಿಗೆ ಲೆಕ್ಕಕ್ಕೆ ಅಲ್ಲ.
ಆಚಾರ್ಯ ಹಿಂದಿನ.
ಸಿಂಧವ ತಸ್ಯ ಚಾಂಧವಃ, ಅಂಧು ಅಂದ್ರೆ ಒಂದು ಸಣ್ಣ ಪುಟ್ಟ ಏನಂತಾರೆ, ಈ ಮಳೆಗಾಲದಲ್ಲಿ ಸಣ್ಣ ಸಣ್ಣ ಹೊಂಡ ಆಗತ್ತಲ್ಲ, ಅದಕ್ಕೆ ಅಂಧು ಅಂತಾರೆ. ಸಣ್ಣ ಹೊಂಡಗಳಿಗೆ ಅಂಧು. ಈ ಸಿಂಧು ಸಮುದ್ರ ಅವನಿಗೆ ಅಂಧು, ಅವನಿಗೆ ಸಣ್ಣ ಒಂದು ಹೊಂಡ ಇದ್ದ ಹಾಗೆ. ದೇವಾಸುರಾಹ ತೃಣಾಯಂತೆ, ದೇವತೆಗಳೆಲ್ಲ ಅವನಿಗೊಂದು ಕಸದ ಹಾಗೆ, ಕಸ ಅಂದ್ರೆ ಹುಲ್ಲು, ಹುಲ್ಲಿನ ಹಾಗೆ. ವಾಲಿನೋ ಬಲಮೀದೃಶಂ, ವಾಲಿಯ ಬಲ ಇಂಥದ್ದು. ಅದ್ರಯ ಅಂತ ಬೆಟ್ಟಕ್ಕೆ ಹೆಸರು. ಯಾಕೆ ಅದಕ್ಕೆ ಅದ್ರಿ ಅಂತ ಹೆಸರು ಅಂದ್ರೆ ಆದ್ರಿಯತೆ, ನಮ್ಮಿಂದ ಆದರಿಸಲ್ಪಡಬೇಕಾದ್ದು, ಆದ್ರಿಂದ ಅದಕ್ಕೆ ಅದ್ರಿ ಅಂತ ಹೆಸರು. ನಾವು ಅದನ್ನ ಗೌರವಿಸ್ಬೇಕು, ನಾವು ಅದನ್ನ ಪೂಜಿಸ್ಬೇಕು, ನಾವು ಅದರ ಜೊತೆಗಿರ್ಬೇಕು, ಆದ್ರಿಂದಾಗಿ ಅದಕ್ಕೆ ಅದ್ರಿ ಅಂತ ಹೆಸರು. ಸಮುದ್ರವೇ ಇವನಿಗೆ ಅಂಧು, ಒಂದ್ ಸಣ್ಣ ಹೊಂಡ. ದೇವತೆಗಳೆಲ್ಲ ಇವನಿಗೆ ಒಳ್ಳೆ ಹುಲ್ಲಿನ ಹಾಗೆ ಅಂತ ಅನ್ಸಿದ್ರೆ, ತೃಣ ಅನ್ನೋದು ಕಾತ್ಕರಣ, ಅದು ತುಂಬಾ ಲೆಕ್ಕಕ್ಕಿರದ್ದು ಅಂತ ಅರ್ಥ. ತೃಣ ಅನ್ನುವ ಶಬ್ದ ಕುತ್ಸಿತವಾದದ್ದು ಅನ್ನುವ ಅರ್ಥದಲ್ಲಿದೆ. ದೇವಾಸುರರೆಲ್ಲ ಇವನಿಗೆ ತೃಣ ಇದ್ದ ಹಾಗೆ, ಹುಲ್ಲಿದ್ದ ಹಾಗೆ.
ಇದು ವಾಲಿಯ ಬಲ. ಅದ್ರಯ ಪುಲ್ಲಿಂಗ ಪ್ರಥಮ ಬಹು, ಅದ್ರಿಹಿ ಅದ್ರಿ ಅದ್ರಯ. ಕಂದುಕಾಯಂತೆ, ಇದು ಕಂದುಕ ಇವ ಆಚರತಿ. ಅದ್ರಯ ಅದರಿಂದ ಬಹುವಚನ. ಕಂದುಕಾಹ ಇವ ಆಚರಂತಿ ಕಂದುಕಾಯಂತೆ. ತೃಣಾನೀವ ಆಚರಂತಿ ತೃಣಾಯಂತೆ. ಆಚಾರಾರ್ಥೇ ಕೆಂಗ್ ಅಂತ ಒಂದು ಪ್ರತ್ಯಯದ ಪ್ರಕಾರ, ಸೂತ್ರದ ಪ್ರಕಾರ ಕೆಂಗ್ ಪ್ರತ್ಯಯ ಬಂದು ಅದು ಧಾತು ಆಗ್ಬಿಡುತ್ತೆ. ದುರ್ಯೋಧನಂತಿ ಬೋದ್ಧಾರಹ ಅಂತ, ದುರ್ಯೋಧನನ ಹಾಗೆ ನಾವೇ ಹೇಳಿದ್ ಸರಿ ಅಂತ ಹೇಳುವವರು ಬಹಳ ಜನ ಇರ್ತಾರೆ. ಕೊನೆಗೆ ತತ್ರ ದೇವೋ ನೃಸಿಂಹತಿ ಅಂತ ಒಂದು ಪದ್ಯ ಇದೆ. ತತ್ರ ದೇವೋ ನೃಸಿಂಹತಿ ಅಂತಹ ಸಂದರ್ಭದಲ್ಲಿ ಅವನು ನರಸಿಂಹನಾಗ್ತಾನೆ. ನೃಸಿಂಹತಿ ಅಂತಾನೆ ಧಾತು, ನೃಸಿಂಹತಿ ನೃಸಿಂಹತಃ ನೃಸಿಂಹಂತಿ ಅಂತ ತುಂಬಾ ಶಬ್ದಗಳು ಬಳಕೆಯಲ್ಲಿದೆ. ಏನು ಶಬ್ದ ಬೇಕಾದ್ರೂ ನಾಮಧಾತು ಅಂತ ಕರೀತಾರೆ ಅದನ್ನ. ನಾಮಧಾತು ಅಂದ್ರೆ ಒಂದು ವಸ್ತುವನ್ನೇ ಕ್ರಿಯೆಯನ್ನಾಗಿಸಿ ಹೇಳುವುದು. ಬೆಂಗಳೂರೈಸ್ಡ್, ಎಲ್ಲ ಬೆಂಗಳೂರಾಯ್ತು ಅಂತ ಅಂದ್ರೆ ಬೆಂಗಳೂರಿನಂತೆ ಅಂತ ಹೇಳುವಾಗ ಬೆಂಗಳೂರು ಅನ್ನುವುದೇ ಒಂದು ಕ್ರಿಯೆ. ನಮ್ಮ ದೇಶ ಬೆಂಗಳೂರಿನಂತಾಗಿದೆ ಅನ್ನುವುದು ಒಂದು ರೀತಿ, ಬೆಂಗಳೂರುಗೊಳಿಸುವುದು ಬೆಂಗಳೂರಾಗಿಸುವುದು ಅನ್ನುವ ಅರ್ಥದಲ್ಲಿ ಶಬ್ದವನ್ನ ಪ್ರಯೋಗ ಮಾಡಿದ್ರೆ ಬೆಂಗಳೂರಾಯತೆ ಅಂತ ಹೇಳಿದ ಹಾಗೆ. ವಿದೇಶದಲ್ಲೆಲ್ಲ ಕಸ ಗೊಬ್ಬರ ಕ್ಲೀನ್ ಇಲ್ಲ ಅಂತ ಹೇಳ್ಬೇಕಂದ್ರೆ ಬೆಂಗಳೂರೈಸ್ಡ್ ಅಂತ ಹೇಳುವ ಶಬ್ದವನ್ನು ಬಳಸ್ತಾರಂತೆ. ಅಂದ್ರೆ ನಮ್ಮಲ್ಲಿ ಕೊಳೆ ಆಗ್ತಾ ಇದೆ ಅಂದ್ರೆ ಬೆಂಗಳೂರಿನ ಹಾಗೆ ಆಗ್ತಾ ಇದೆ ಅಂತ ಅನ್ನೋದನ್ನ ಶಬ್ದವಾಗಿ ಬಳಸುವುದು ನಮ್ಗೆ ಒಂದು ತಲೆ ತಗ್ಗಿಸುವ ಶಬ್ದ. ಆ ಶಬ್ದವನ್ನು ಬಳಸುವುದೇ ಆ ಅರ್ಥದಲ್ಲಿ ಎನ್ನುವುದು ತುಂಬಾ ಹೇಯ, ಅಮಾನ್ಯ. ಸಿಂಧವಃ, ಸಿಂಧುಹು ಸಿಂಧೂ ಸಿಂಧವಃ ಪುಲ್ಲಿಂಗ ಪ್ರಥಮ ಬಹು, ತಸ್ಯ ಷಷ್ಠಿ ಏಕ. ಅಂಧವಃ ಚ ಅಂಧವಃ ಚಾಂಧವಃ. ಅಂಧು ಅನ್ನೋದು ಪುಲ್ಲಿಂಗದ ಶಬ್ದ, ಹೊಂಡ ಅಂತ ಅರ್ಥ. ಅಂಧು ಅಂಧು ಅಂಧವಃ ಚ ಅಂಧವಃ ಚಾಂಧವಃ ಸವರ್ಣ. ಅಂಧವಃ ಪುಲ್ಲಿಂಗ ಪ್ರಥಮ ಬಹು. ದೇವಾಸುರಾಹ ದೇವಾಶ್ಚ ಅಸುರಾಶ್ಚ ದೇವಾಸುರಾಹ ಪುಲ್ಲಿಂಗ ಪ್ರಥಮ ಬಹು. ತೃಣಾಯಂತೆ, ಇದು ಆಗದ ಹಾಗೆ ತೃಣವತ್ ಆಚರತಿ ತೃಣಾಯತೆ. ವಾಲಿನಃ ವಾಲಿಯ ಷಷ್ಠಿ ಏಕ. ಬಲಂ ಬಲವು ನಪುಂಸಕಲಿಂಗ ಪ್ರಥಮ ಏಕ. ಈದೃಶಂ ನಪುಂಸಕಲಿಂಗ ಪ್ರಥಮ ಏಕ.
ಇನ್ಯಾರಿದ್ದಾರೆ? ಹಾ, ಅರ್ಚನಾ ಅವರು ಹೇಳಿ. ಅರ್ಚನಾ ಭಟ್. ಅಲ್ಪಮಾಗೋ ಮಯಾ ಚೀರ್ಣಂ. ಇಲ್ವಾ?
ಅಲ್ಪಮಾ ಗೋಮಯಾ ಚೀರ್ಣಂ. ಅಲ್ಪಮಾ ಗೋಮಯಾ ಚೀರ್ಣಂ.
ಚಿತ್ತಪೂರ್ವಂ ನ ಚೈವ ತತ್.
ಚಿತ್ತಪೂರ್ವಂ ನ ಚೈವ ತತ್. ಚಿತ್ತಪೂರ್ವಂ ನ ಚೈವ ತತ್.
ಚಂಡೋ ದಂಡಃ ಕೃತಸ್ತೇನ.
ಚಂಡೋ ದಂಡಕೃತಸ್ತೇನ. ಚಂಡೋ ದಂಡಕೃತಸ್ತೇನ.
ಸಾಕ್ಷಿ ತತ್ರೈಷ ಮಾರುತಿಃ.
ವಾಕ್ಷಿ ತತ್ರೇಕ್ಷ ಮಾಶ್ರುತಿ. ಸಾಕ್ಷಿ ತತ್ರೇಕ್ಷ ಮಾಶ್ರುತಿ.
ತನ್ನ ದೋಷವನ್ನು ಕೂಡ ಹೇಳಿಕೊಳ್ತಾ ಇದ್ದಾನೆ. ತನಗೆ ಇಷ್ಟು ಒಬ್ಬ ವ್ಯಕ್ತಿ ಸುಮ್ಸುಮ್ನೆ ವಿರೋಧ ಮಾಡ್ತಾನ, ಸಂಪತ್ತನ್ನ ಪರಿಸಿದ, ರಾಜ್ಯವನ್ನ ಪರಿಸಿದ, ದುಡ್ಡನ್ನ ಒಂದು ಹೆಂಡತಿಯನ್ನ ಪರಿಸಿದ ಅಂತ ಇಷ್ಟೂ ಕ್ರೂರವಾಗಿ ವರ್ತಿಸುವುದಕ್ಕೆ ಏನಾದ್ರೂ ಹಿಂದೆ ಏನಾದ್ರೂ ಕಾರಣ ಇದೆಯಾ ಅಂದ್ರೆ ಅದನ್ನು ಹೇಳ್ತಾನೆ. ಏನು ಇಲ್ಲದೆ ಯಾವ ವ್ಯಕ್ತಿಯನ್ನು ಮಾಡಲ್ಲ. ಅಲ್ಪಂ ಆಗೋ ಮಯಾಚೀರ್ಣಂ. ಆಗಹ ಅಂದ್ರೆ ಪಾಪ ಅಂತ ಅರ್ಥ. ಆಗಸ್ ಶಬ್ದ ಅದು ಅಪರಾಧ ಅಂತ ಅರ್ಥ. ಆಗಹ ಆಗಸಿ ಆಗಾಂಸಿ ನಪುಂಸಕಲಿಂಗ ಶಬ್ದ. ಅಲ್ಪಂ ಒಂದ್ ಸಣ್ಣ ತಪ್ಪು ಮಾಡಿದ್ದೇನೆ ನಾನು. ಮಯ ಅಲ್ಪಂ ಆಗಹ ಚೀರ್ಣಂ, ನಾನು ಒಂದು ತಪ್ಪನ್ನ ಸಂಪಾದಿಸಿದ್ದೆ, ಆಚರಿಸಿದ್ದೆ, ನಡೆಸಿಬಿಟ್ಟಿದ್ದೆ. ಏನು ಆದ್ರೆ ಅದು ಚಿತ್ತಪೂರ್ವಂ ನಚೈವ ತತ್, ಆದ್ರೆ ನಾನು ಉದ್ದೇಶಪೂರ್ವಕವಾಗಿ ಮಾಡಿದ ತಪ್ಪಲ್ಲ. ನಾನೊಂದು ತಪ್ಪು ಮಾಡಿದ್ದು ಹೌದು, ಆದ್ರೆ ನನ್ನ ಉದ್ದೇಶ ಅವನನ್ನ ದಂಡಿಸ್ಬೇಕು ಅಥವಾ ಅವನಿಗೆ ಮೋಸ ಮಾಡ್ಬೇಕು, ಅವನಿಗೆ ಅನ್ಯಾಯ ಮಾಡ್ಬೇಕು ಅನ್ನೋ ಉದ್ದೇಶ ನನ್ನಲ್ಲಿ. ಚಿತ್ತಪೂರ್ವಂ ನಚೈವ ತತ್, ಅದು ಉದ್ದೇಶಪೂರ್ವಕವಾಗಿ ಆಗಿರ್ಲಿಲ್ಲ. ಅಲ್ಪಂ ಆಗಹ ಮಯಾ ಚೀರ್ಣಂ, ಸಣ್ಣ ತಪ್ಪನ್ನು ನಾನು ಮಾಡಿದ್ದೇನೆ. ನಚೈವ ಅದು ಚಿತ್ತಪೂರ್ವಂ ನಚೈವ, ಅದು ಉದ್ದೇಶಪೂರ್ವಕವಾಗಿ ಆಗಿರ್ಲಿಲ್ಲ. ಆದ್ರೆ ಅವನ ಅರ್ಥ ಮಾಡ್ಕೊಳ್ಳಿಕ್ಕೆ ಸಿದ್ಧ ಇರ್ಲಿಲ್ಲ. ಚಂಡೋ ದಂಡ ಕೃತಸ್ಥೇನ. ಆದ್ರೆ ಚಂಡ ಅಂದ್ರೆ ಕ್ರೂರವಾದ, ದಂಡ ಅಂದ್ರೆ ಶಿಕ್ಷೆ. ಆ ತಪ್ಪಿಗೆ ಅದು ಇಂಟೆನ್ಷನಲಿ ಅಲ್ಲ ಅಂತ ನಾನು ಎಷ್ಟು ಬಿಡಿಸಿ ಹೇಳಿದ್ರು ಅವನು ಅದನ್ನ ತಲೆಗೆ ಹಾಕಿಕೊಳ್ಳದೆ ನನ್ನ ಮೇಲೆ ಅತ್ಯಂತ ಹೆಚ್ಚಿನ ದಂಡನೆಯನ್ನು ವಿಧಿಸಿದ. ಗುಬ್ಬಿ ಮೇಲೆ ಬ್ರಹ್ಮಾಸ್ತ್ರ ಅಂತ ಇದ್ದ ಹಾಗೆ ನನ್ಗೊಂದು ಸಣ್ಣ ವಿಷಯಕ್ಕೆ ನಾನು ಇಡೀ ಜೀವನ ತೊಳಲಾಡುವಂತೆ ನನ್ನನ್ನು ಶಿಕ್ಷಿಸಿದ. ಸಾಕ್ಷಿ ತತ್ರೈಷ ಮಾರುತಿ. ನಾನು ಹೇಳಿದ್ದು ಅಕಸ್ಮಾತ್ ತಪ್ಪಿದ್ರೆ, ಸುಳ್ಳಿದ್ರೆ ಬೇಕಾದ್ರೆ ಮಾರುತಿಯನ್ನ ಕೇಳಿ. ಎಲ್ಲ ಕಡೆ ನಾನು ಏನೇನ್ ಮಾಡಿದ್ದೇನೆ, ಯಾವ ಯಾವ ಉದ್ದೇಶದಿಂದ ಆ ಘಟನೆ ನಡೆಯಿತು, ಅದಕ್ಕೆಲ್ಲ ಸಾಕ್ಷಿ ಮಾರುತಿ ಇದ್ದಾನೆ. ನಾನು ಉದ್ದೇಶಪೂರ್ವಕವಾಗಿ ಯಾವ ತಪ್ಪು ಮಾಡ್ಲಿಲ್ಲ. ನನ್ನ ಅಣ್ಣನ ವಿರುದ್ಧ ನಾನು ಯಾವ ಕತ್ತಿ ಮಸೆಯುವ ಉದ್ದೇಶವೂ ಇರ್ಲಿಲ್ಲ. ಆದ್ರೆ ಅದು ಅವನಿಗೆ ನಾನು ಉದ್ದೇಶಪೂರ್ವಕವಾಗಿ ಮಾಡಿದ್ದು ಅಂತಾನೆ ಅನ್ನಿಸಿತು, ಅನ್ನಿಸಬಹುದು. ಆದ್ರೆ ನಾ ಬಿಡಿಸಿ ಹೇಳಿದ್ಮೇಲಾದ್ರೂ ಅದನ್ನ ಅರ್ಥ ಮಾಡ್ಕೊಳ್ಬೇಕಿತ್ತು. ಅವನು ನನಗೆ ದಂಡನೆ ಕೊಡುವುದಕ್ಕೇನೇ ಸಿದ್ಧನಾದ. ಶಿಕ್ಷೆ ಅನ್ನೋದು ಅತ್ಯಂತ ಹೆಚ್ಚಿನದ್ದಾಯಿತು. ಊಹಿಸ್ಲಿಕ್ಕಾಗದೇ ಇರುವಂತಹ ಶಿಕ್ಷೆಯನ್ನ ನಾನು ಅನುಭವಿಸ್ಬೇಕಾಯ್ತು. ಅಲ್ಪಂ ಸ್ವಲ್ಪ ಅಂತ ಅರ್ಥ, ಚೂರು. ಮಯಾ ಚೀರ್ಣಂ ಮಯಾ ಆಚರಿತಂ, ಸಣ್ಣ ತಪ್ಪು ನನ್ನಿಂದ ಆಚರಿಸಲ್ಪಟ್ಟಿತು. ಅಹಂ ಅಲ್ಪಂ ಆಗಹ ಚೀರ್ಣಂ ಅನ್ನೋದು ತತ್ಪ್ರತ್ಯಯಾಂತವಾದ ಶಬ್ದ. ಚೀರ್ಣವಾನ್, ಅಲ್ಪಂ ಆಗಹ ಚೀರ್ಣವಾನ್. ಅಹಂ ಅಂದ್ರೆ ನಾನು ಕರ್ತರಿ ಕರ್ಮಣಿ ಪ್ರಯೋಗ ಅಂತ ತೋರಿಸಿದೆ ಅಷ್ಟೇ. ಶಬ್ದ ನೋಡೋಣ. ಅಲ್ಪಂ ನಪುಂಸಕಲಿಂಗ ಪ್ರಥಮ ಏಕ, ಆಗಹ ನಪುಂಸಕಲಿಂಗ ಪ್ರಥಮ ಏಕ, ಮಯ ತೃತೀಯ ಏಕ ತ್ರಿಲಿಂಗಕಃ. ಚೀರ್ಣಂ ತತ್ಪ್ರತ್ಯಯಾಂತ ಶಬ್ದ ಪುಲ್ಲಿಂಗ ನಪುಂಸಕಲಿಂಗ ಪ್ರಥಮ ಏಕ. ಚಿತ್ತಪೂರ್ವಂ ಚಿತ್ತಪೂರ್ವಂ ಅನ್ನೋದು ಬುದ್ಧಿಪೂರ್ವಕವಾದದ್ದು ಅಲ್ಲ ಅಂತ ಅವನು ಹೇಳಲಿಕ್ಕೆ ಹೊರಟದ್ದು. ನಪುಂಸಕಲಿಂಗ ಪ್ರಥಮ ಏಕ, ನ ಅವ್ಯಯ, ಚೈವ ಚ ಏವ ವೃದ್ಧಿ ಸಂಧಿ, ಅವ್ಯಯ ಎರಡು ಕೂಡ. ತತ್ ನಪುಂಸಕಲಿಂಗ ಪ್ರಥಮ ಏಕ, ಚಂಡಃ ಪುಲ್ಲಿಂಗ ಪ್ರಥಮ ಏಕ, ದಂಡಃ ಪುಲ್ಲಿಂಗ ಪ್ರಥಮ ಏಕ, ಕೃತಃ ಪುಲ್ಲಿಂಗ ಪ್ರಥಮ ಏಕ, ತೇನ ತೃತೀಯ ಏಕ, ಸಾಕ್ಷೀ ನಕಾರಾಂತಃ ಪುಲ್ಲಿಂಗ ಪ್ರಥಮ ವಿಭಕ್ತಿ ಏಕವಚನ. ಸಾಕ್ಷಿ ಸಾಕ್ಷಿಣೌ ಸಾಕ್ಷಿಣಃ ಅಂತ ಶಬ್ದ. ಸಾಕ್ಷಿ ತತ್ರ ಏಷಃ ತತ್ರೈಷಃ, ಮತ್ತೆ ವೃದ್ಧಿ ಸಂಧಿ. ಏಷಃ ಅನ್ನೋದು ಪುಲ್ಲಿಂಗ ಪ್ರಥಮ ಏಕ, ತತ್ರ ಅವ್ಯಯ. ಮಾರುತಿ ಇಕಾರಾಂತ ಪುಲ್ಲಿಂಗ ಪ್ರಥಮ ವಿಭಕ್ತಿ ಏಕವಚನಃ ಏಕವಚನಂ ಮಾರುತಿ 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 ಮಾರುತಯಃ. ನವನಿಧಿ ಅವರು ಹೇಳ್ತೀರಾ? ತಾತೇನ ವೃಕ್ಷ ಶಿರಸಿ
ತಾತೇನಾವೃಷ್ಟಶಿರಸಿ ತಾತೇನಾವೃಷ್ಟಶಿರಸಿ
ರಾಜ್ಞಿ ಲೋಕಾಂತರಂಗತೆ
राज्ञि लोकान्तरगते राज्ञि लोकान्तरगते।
ವಾಲಿ ವಾನರ ರಾಜೋಭೂತ್.
ವಾಲಿ ವಾನರರಾಜೋಭೂತ್. ವಾಲಿ ವಾನರರಾಜೋಭೂತ್.
ಯೌವರಾಜ್ಯೇ ಚ ಮಾಂ ವ್ಯಧಾತ್.
ಯೌವರಾಜ್ಯೇ ಚ ಮಾಂ ವ್ಯಧಾತ್. ಯೌವರಾಜ್ಯೇ ಚ ಮಾಂ ವ್ಯಧಾತ್.
ಇದು ಸ್ವಲ್ಪ ಕಥೆ ದೊಡ್ಡದಿದೆ. ಅಂದ್ರೆ ಹಿಂದೆ ಏನಾಯ್ತು ಅನ್ನೋದನ್ನ ಅವನು ಸೂಚ್ಯವಾಗಿ ಹೇಳಿದ್ದಾನೆ, ಆದ್ರೆ ಅದು ಸ್ವಲ್ಪ ವಿಸ್ತಾರವಾದ ಕಥೆ. ಹಿಂದೆ ಏನಾಯ್ತು ಅನ್ನೋದನ್ನ ಅದರ ಪೂರ್ವ ಪೀಠಿಕೆಯನ್ನು ಹೇಳ್ತಾನೆ. ಅಂದ್ರೆ ನಾನೊಂದು ತಪ್ಪು ಮಾಡಿದೆ ಅಂತ ಹೇಳಿದಲ್ವಾ, ಆ ತಪ್ಪಿನ ಸ್ವರೂಪ ಏನಿತ್ತು, ಹೇಗಾಯ್ತು ಅನ್ನೋದನ್ನ ಹೇಳ್ತಿದ್ದಾರೆ. ನಾನು ಭಾವದೀಪನೆ ಒಂದ್ ಸ್ವಲ್ಪ ಓದ್ತಾ ಹೋಗ್ತೇನೆ. ನೌಹು ಆವಯೋಹೋ ತಾತೆ ಪಿತರಿ ವೃಕ್ಷಶಿರಸಿ ವೃಕ್ಷಶಿರನಾಮಕೆ ರಾಜ್ಞಿ ಅನ್ಯಃ ಲೋಕಃ ಲೋಕಾಂತರಂ ಗತೆ ಸತಿ. ಇದಿಷ್ಟು ಪೂರ್ವದ ಕಥೆ. ತಾತೆ, ತಾತ ಅಂದ್ರೆ ತಂದೆ. ನೌ ವೃಕ್ಷಶಿರಸಿ, ವೃಕ್ಷಶಿರಸ್ ಅಂತ ಇವರ ಪೂರ್ವದ ರಾಜ, ಇವರ ತಂದೆ ಪಿತಾ, ಅವನು ರಾಜನಾಗಿದ್ದ. ತಾತೆ ರಾಜ್ಞಿ ವೃಕ್ಷಶಿರಸಿ ನೌ, ನಮ್ಮಿಬ್ಬರ ತಂದೆಯಾದ ವೃಕ್ಷಶಿರಸ್ಸು ಲೋಕಾಂತರಂ ಗತೆ, ಅವನು ದೇಹವನ್ನು ತ್ಯಾಗ ಮಾಡಿದ ಬಳಿಕ ವಾಲಿ ವಾನರ ರಾಜೋಭೂತ್, ವಾಲಿಯು ವಾನರರಿಗೆ ಒಡೆಯನಾದ. ಅಹಂ ಅಮಾಂ ಯೌವರಾಜ್ಯೇಚ ವ್ಯಧಾತ್, ನನ್ನನ್ನು ಯೌವರಾಜ್ಯದಲ್ಲಿ ಕೂಡಿಸಿದ. ಇದಿಷ್ಟು ಆ ಶ್ಲೋಕ ಇರುವುದಿಷ್ಟೇ. ತಂದೆ ವೃಕ್ಷಶಿರಸ್ಸು ದೇಹತ್ಯಾಗವನ್ನ, ರಾಜನಾಗಿದ್ದವನು ನಮಗೆ ತಂದೆಯಾದವನು ದೇಹತ್ಯಾಗವನ್ನ ಮಾಡಿದ ಬಳಿಕ ವಾಲಿಯನ್ನ ಯೌವರಾಜ್ಯದಲ್ಲಿ ರಾಜನ ಪದವಿಯಲ್ಲಿ ಕೂಡಿಸಿದ್ದಾಯ್ತು. ಅವನು ರಾಜನಾದ, ನಾನು ಯುವರಾಜನಾದೆ. ಯೌವರಾಜ್ಯೇ ಮಾಂ ವ್ಯಧಾತ್, ನನ್ನನ್ನ ವಾಲಿ ಇರಿಸಿದ. ಇದು ಇಷ್ಟು ಶ್ಲೋಕದ ಅಭಿಪ್ರಾಯ. ಆದ್ರೆ ಹಿಂದೆ ಒಂದು ಸಣ್ಣ ಘಟನೆ ನಡೆದದ್ದನ್ನ ಹೇಳ್ತಾರೆ. ಬ್ರಹ್ಮಣೋ ಯೋಗಮಭ್ಯಸ್ಯತೋ ಅಶ್ರುಕಣಾತ್ ವೃಕ್ಷರಜೋ ನಾಮ ರಜಾನಾಮ ವಾನರೋ ಜಾತಃ. ಚತುರ್ಮುಖೊಮ್ಮೆ ಯೋಗವನ್ನು ಅಭ್ಯಾಸ ಮಾಡುವಾಗ ಭಗವಂತನನ್ನ ನೆನೆದು ಹುಟ್ಟಿದ ಕಣ್ಣೀರಿನ ಕಣವೊಂದು ಕೆಳಕ್ಕೆ ಜಾರಿದಾಗ ಅದರಲ್ಲೊಬ್ಬ ವಾನರ ಹುಟ್ಟಿದ. ಅವ್ರದೆಲ್ಲ ಹಾಗೆ ಅಲ್ವಾ, ಚತುರ್ಮುಖನ ಸೃಷ್ಟಿ ಅಂದ್ರೆ ನಕ್ಕಿದ್ದು, ಅತ್ತಿದ್ದು, ಕೂತಿದ್ದು, ನಿಂತಿದ್ದು ಎಲ್ಲವೂ ಒಂದು ಸೃಷ್ಟಿಗೆ ಕಾರಣವಾಗುತ್ತೆ. ಸಕದಾಚಿತ್ ಪರ್ಯಟನ್ ಬ್ರಹ್ಮಲೋಕೆ ಅಪ್ಸರಸೋ ರೂಪಕಾರಿಣಿ ಕಸ್ಮಿಶ್ಚಿತ್ ಸರಸಿ ದೇವಯೋಗಾತ್ ನಿಮಜ್ಯ ಅಪ್ಸರಸೋ ರೂಪಂ ಅಭಜತ. ಒಂದ್ಸರ್ತಿ ಬ್ರಹ್ಮಲೋಕದಲ್ಲಿ ಓಡಾಡ್ತಾ ಇದ್ದ, ಅಲ್ಲಿ ಹುಟ್ಟಿದ್ದ, ಓಡಾಡ್ತಿದ್ದ. ಆ ಅಪ್ಸರಸೆಯರ ರೂಪವನ್ನ ತರುವ ಒಂದು ಸರಸ್ಸಿನಲ್ಲಿ, ರೂಪಕಾರಿಣಿ ಸರಸಿ ಒಂದು ಸರೋವರದಲ್ಲಿ ಅವನು ದೈವಯೋಗಾತ್ ಇಳಿದ. ಎದ್ರೆ ಅಪ್ಸರೆಯ ರೂಪವನ್ನ ಪಡೆದ. ಅದು ಅಲ್ಲಿ ಮುಳುಗಿದವರೆಲ್ಲ ಅಪ್ಸರೆಯರಾಗ್ತಾರೆ. ಅದು ಅಪ್ಸರೆಯರಿಗೆ ಮಾತ್ರ ಮುಳುಗ್ಲಿಕ್ಕಿರುವುದು, ಬೇರೆಯವರು ಮುಳುಗಿದ್ರೆ ಅವರು ಅಪ್ಸರೆಯರಾಗ್ತಾರೆ. ಅವನು ಅಪ್ಸರೆಯಾಗಿ ಎದ್ದ. ಕದಾಚಿತ್ ಪರ್ಯಟನ್ ತತ್ತಾಂ ಅಪ್ಸರಸಂ ದೃಷ್ಟ್ವಾ, ಅವನನ್ನು ನೋಡಿ ಕಾಮಮೋಹಿತೌ ಇಂದ್ರಾದಿತ್ಯೌ. ಇವನು ಅಲ್ಲಿಂದ ಎದ್ದು ಬಂದಾಗ ಅಪ್ಸರೆಯಾಗಿ ಬಿಟ್ಟಿದ್ದಾನೆ, ಅಪ್ಸರೆಯಾಗಿದ್ದಾಳೆ. ಓಡಾಡಿಕೊಂಡು ಬರುವಾಗ ಇವಳನ್ನ ನೋಡಿ ಇಂದ್ರನಿಗೂ ಆದಿತ್ಯನಿಗೂ ಬಹಳ ಮೆಚ್ಚಾಯಿತು. ಓಹ್, ಎಷ್ಟು ಚಂದ ಇದ್ದಾಳೆ. ಇಬ್ಬರು ಆ ಕೈಯಿಂದ ಆದಿತ್ಯ, ಈ ಕೈಯಿಂದ ಇಂದ್ರ ಹಿಡ್ಕೊಂಡ್ರು ಅವಳನ್ನ. ಈ ಮಧ್ಯದಲ್ಲಿ ಇಂದ್ರನ ದೇಹದ ಧಾತುವಿನ ಪತನವಾದದ್ರಿಂದ ಅದು ಎಳೆದಾಡುವಾಗ ಅವಳ ಶಿರಸ್ಸಿನ ಮೇಲೆ ಬಿತ್ತು. ಆಮೇಲೆ ಇನ್ನೊಂದು ಬಾಲದ ಮೇಲೆ ಬಿತ್ತು. ಅಂದ್ರೆ ವಾಲಿ ಯಾರು ಈ ಮಂಗ ಮುಳುಗಿ ಎದ್ದಾಗ ಅಪ್ಸರೇಸಿಯ ಬಾಲ ಹಾಗೆ ಇತ್ತು. ತಸ್ಯಾಹ ಶಿರಸಿ ಬಾಲೆ ವಾಲೇಶು ಅಪತತ್. ಆ ಧಾತು ಅನ್ನೋದು ಅವಳ ಮೇಲೆ ಬಿತ್ತು. ಯಾವಾಗ ಶಿರಸ್ಸಿನ ಮೇಲೆ ಬಿತ್ತೋ ಅಲ್ಲಿ ಶಿರಸ್ಸಿನ ಕೆಳಭಾಗ ಅಂದ್ರೆ ಕುತ್ತಿಗೆ ಹತ್ರ, ಕುತ್ತಿಗೆ ಹತ್ರ ಬಿದ್ದದ್ದಕ್ಕೆ ಅವನು ಸುಗ್ರೀವನಾದ. ಒಬ್ಬ ಮಗ ಹುಟ್ಟಿದ ಅಲ್ಲಿ ಅವಳಲ್ಲಿ. ಅವಳ ಬಾಲದ ಮೇಲೆ ಬಿದ್ದ ಧಾತುವಿನಿಂದ ವಾಲಿ ಹುಟ್ಟಿದ. ಸುಗ್ರೀವ ಹುಟ್ಟಿದ. ಮೊದಲು ಬಾಲದ ಮೇಲೆ ಬಿದ್ದದ್ರಿಂದ ಬಾಲದಲ್ಲಿ ವಾಲಿ ಹುಟ್ಟಿದ. ಇಂದ್ರ ಅವನು ಕೊನೆಗೆ ಅವಳಿಗೆ ಜರಾಮರಣಗಳನ್ನ ಕಳೆಯುವಂತಹ ಒಂದು ಮಾಲೆಯನ್ನ ಕೊಟ್ಟ. ಸೂರ್ಯ ಅವನ ಧಾತುವಿನ ಪತನದಿಂದ ಕುತ್ತಿಗೆ ಮೇಲೆ ಬಿದ್ದದ್ರಿಂದ ಸುಗ್ರೀವನಾಗಿ ಹುಟ್ಟಿದಾಗ ಸುಗ್ರೀವ ಯಾರು ಈ ಸೂರ್ಯ ಅವನಿಗೆ ಮಿತ್ರನಾಗಿ ಅವನ ಹತ್ರ ಪಾಠಕ್ಕೆ ಬರ್ತಿದ್ದ ಅಲ್ವಾ ಈ ಹನುಮಂತ, ನೀನು ಇವನನ್ನ ಗೆಳೆಯನಾಗಿ ತಗೋ ಅಂತ ಸುಗ್ರೀವನಿಗೆ ಕೊಟ್ಟ. ಈ ಮಾರುತಿ ನಿನಗೆ ಜೀವಕ್ಕೆ ಜೀವ, ಇವನನ್ನ ನಿನ್ನ ಮಿತ್ರ ಅಂತ ಇಟ್ಕೋ. ಅವನು ಮಾಲೆ ಕೊಟ್ಟ ವಾಲಿಗೆ, ಸೂರ್ಯ ಇವನಿಗೆ ಮಾರುತಿಯನ್ನ ಕೊಟ್ಟ. ಮಿತ್ರತ್ವೇನ ಇವನನ್ನ ಇಟ್ಕೋಪ್ಪ, ನಿನಗೆ ಯಾವಾಗ ಬೇಕಾದ್ರೆ ಇವನು ಸಹಾಯಕ ಬರ್ತಾನೆ ಅಂತ ಹೇಳಿ ಕೊಟ್ಟ. ಹೀಗೆ ಇವರಿಬ್ರು ಉತ್ಪನ್ನರಾಗಿ ಬಹಳ ಚೆನ್ನಾಗಿ ಚತುರ್ಮುಖನಿಗಿದೆಲ್ಲ ನೋಡಿ ಒಂಥರ ಆನಂದ ಆಯ್ತು. ಏನಿಂಥದ್ದೊಂದು ವಿಶಿಷ್ಟವಾದ ಸೃಷ್ಟಿ ಆಯ್ತಲ್ವ, ನಾನೊಂದು ಕಣ್ಣಲ್ಲಿ ನೀರು ಬಿಟ್ಟದ್ದು ವಾನರನಾಗಿ ಹುಟ್ಟಿದ್ರೆ, ಇವಳು ವಾನರಿ ಅಪ್ಸರೆಯಾಗಿ ಇವಳಿಂದ ಹುಟ್ಟಿದ ಇಬ್ಬರು ಮಕ್ಕಳಿಂದ ಒಂದು ದೊಡ್ಡ ಪರಂಪರೆ ಹುಟ್ಟುತ್ತೆ ಅಂತ ಸಂತೋಷ ಪಟ್ಟ.
ವೃಕ್ಷರಜಸಂ ಮತ್ತೆ ಏನಾಯ್ತು ಅಂದ್ರೆ, ಅವನು ಚತುರ್ಮುಖನ ಹತ್ರ ಹೋಗಿ ಹೀಗಾಗೋಯ್ತು ನನ್ನ ಪರಿಸ್ಥಿತಿ ಅಂತ ಅವನು ಬೇಡಿಕೊಂಡಾಗ, ಮೊದಲಿನಂತೆ ನಿನಗೆ ರೂಪ ಬರಲಿ, ಯಥಾರೂಪಂ ಯಥಾರೂಪ ಪ್ರಾಪ್ತಯೇ, ನಿನಗೆ ಮೊದಲಿನಂತೆ ರೂಪ ಬರಲಿ ಅನ್ನೋದಕ್ಕೋಸ್ಕರ ಇನ್ನೊಂದು ಸರಸ್ಸಿಗೆ ಹೋಗು, ಅಲ್ಲಿ ಮುಳುಗು, ಅದು ಮತ್ತೆ ನಿನ್ನನ್ನು ಮೊದಲ ರೂಪಕ್ಕೆ ತಂದು ನಿಲ್ಲಿಸತ್ತೆ ಅಂತ ಹೇಳಿ ಇನ್ನೊಂದು ಸರಸ್ಸಿಗೆ ಹೋಗಿ ಮುಳುಗ್ಲಿಕ್ಕೆ ಹೇಳಿದ. ಅಲ್ಲಿ ಹೋದ್ರೆ ಅದು ಹೋಗಿ ಮುಳುಗಿದಾಗ ಮತ್ತೆ ಮೊದಲಿನ ವಾನರ ರೂಪಕ್ಕೆ ಬಂದ. ಸೋಪಿ ತಥಾ ಕೃತ್ವ ಕುಮಾರಾಭ್ಯಾಂ ಸಹ, ಅವನಿಗೆ ಮೊದಲ ರೂಪ ಬಂತು. ಸುಗ್ರೀವ ಮತ್ತು ವಾಲಿ ಇಬ್ಬರನ್ನ ಮಕ್ಕಳನ್ನ ಕರ್ಕೊಂಡು ಹೊರಟ. ಕೊನೆಗೆ ವಿಶ್ವಕರ್ಮನಿಂದ ನಿರ್ಮಿತವಾದ ಕಿಷ್ಕಿಂಧೆ ಅನ್ನುವಂತಹ ಜಾಗವನ್ನು ಅವನಿಗೆ ಆ ದೇವದೂತನ ಜೊತೆಗೆ ಕಳುಹಿಸಿ, ನೀನು ಈ ರಾಜ್ಯವನ್ನ ಆಳು ಅಂತ ಚತುರ್ಮುಖ ಅವನನ್ನ ಅಭಿಷೇಕ ಮಾಡಿದ. ಇದು ಬಹಳ ಹಿಂದಿನ ಕಥೆ. ಹಾಗೆ ಆಳುವ ಸ್ಥಿತಿಯಲ್ಲಿ ವೃಕ್ಷರಜಸ್ಸು ಈ ಸುಗ್ರೀವ ಮತ್ತು ವಾಲಿಯನ್ನ ಚೆನ್ನಾಗಿ ನೋಡಿಕೊಳ್ತಾ ಇದ್ರು. ಸದಾ ಮಧುಫಲಂ ಮಧುವನಂಚ ದತ್ತವಾನ್. ಜೊತೆಗೆ ಆ ದೇವದೂತ ಅವರಿಗೆ ಯಾವಾಗಲೂ ಮಧುವನ್ನ ನೀಡುವ, ಫಲವನ್ನ ಕೊಡುವ ಮಧುವನ ಅನ್ನುವ ಜಾಗವನ್ನು ಕೂಡ ಕೊಟ್ಟ. ಈ ಕಥೆ ಬೇರೆ ಕಡೆ ವ್ಯಾಸರು ತಿಳಿಸಿದ್ದು. ಹೀಗೆ ಅವರಿಗೆ ತಾಯಿ ತಂದೆ ಎರಡೂ ಒಬ್ಬನೇ, ವೃಕ್ಷರಜಸ್ಸೇ ತಾಯಿ, ವೃಕ್ಷರಜಸ್ಸೇ ತಂದೆ. ಹೀಗೆ ವೃಕ್ಷರಜಸ್ಸಿನ ಮಕ್ಕಳಾಗಿ ಇವರಿಬ್ರು ಹುಟ್ಟಿದವರು ಅಣ್ಣ ತಮ್ಮಂದಿರಂತೆ ಚೆನ್ನಾಗಿ ಒಬ್ರಿಗೊಬ್ರು ಬಿಟ್ಟಿರ್ತಿರ್ಲಿಲ್ಲ. ಅದರ ಕಥೆ ಬೇರೆ ಕಡೆ ಮತ್ತೆ ಬರುತ್ತೆ. ಎಲ್ಲಿಯಾದ್ರೂ ಒಂದು ಹಣ್ಣು ಸಿಕ್ಕಿದ್ರೆ ವಾಲಿ ಅದನ್ನ ಸುಗ್ರೀವ ಇದ್ದಲ್ಲಿಗೆ ಓಡಿ ಬಂದು ಅವನಿಗೆ ಕೊಟ್ಟು ಅರ್ಧವನ್ನು ತಿಂದ ಮೇಲೇನೆ ತಾನು ತಿಂತಾ ಇದ್ದ. ಅಷ್ಟು ಆತ್ಮೀಯತೆ, ಒಬ್ರಿಗೊಬ್ರು ಬಿಟ್ಟು ಕೊಡ್ತಿರ್ಲಿಲ್ಲ ಯಾವತ್ತೂ ಕೂಡ. ಅಲ್ಲಿ ವೃಕ್ಷ ರಜಸ್ ಅಂತ ರಾಮಾಯಣದಲ್ಲಿ ಶಬ್ದ ಇದೆ, ಇಲ್ಲಿ ವೃಕ್ಷ ಶಿರಸ್ ಅಂತ ಶಬ್ದ ಬಂದಿದೆ. ಒಟ್ಟು ವೃಕ್ಷ ಶಿರಸ್ ಅನ್ನೋದು ಇಲ್ಲಿಗೆ ಹೊಂದುವ ಪಾಠ, ಯಾಕೆಂದ್ರೆ ಬೇರೆ ಕಡೆನೂ ಆ ಶಬ್ದ ಇರುವುದ್ರಿಂದ. ಇಲ್ಲಿ ರಾಮಾಯಣದ ನಾರಾಯಣ ಪಂಡಿತರ ಪಾಠ ವೃಕ್ಷ ಶಿರಸ್ ಅನ್ನೋದೇ ಹೆಚ್ಚು ಅರ್ಥಪೂರ್ಣವಾದದ್ದು ಅಂತ ನಮಗೆ ಗೊತ್ತಾಗುತ್ತೆ. ಇದರ ಈ ದಿನಗಳು ಹೀಗೆ ಕಳೆದು ವೃಕ್ಷಶಿರಸ್ಸು ರಾಜ್ಯಭಾರ ನಡೆಸಿ ಆದ್ಮೇಲೆ, ಅಂದ್ರೆ ಅವನು ದೇಹಾಂತರವನ್ನ ಹೊಂದಿದ ಮೇಲೆ, ಸುಗ್ರೀವ ಮತ್ತು ವಾಲಿಯೇ ಈ ಕಿಷ್ಕಿಂಧೆಯ ರಾಜ್ಯ ವ್ಯವಹಾರದ ಅಧಿಕಾರವನ್ನ ಹಂಚಿಕೊಂಡು ನಾನು ರಾಜನಾಗ್ತೇನೆ, ನೀನು ಯುವರಾಜನಾಗು ಅಂತ ಒಪ್ಪಿಸಿದ. ಅದರ ನಂತರ ಒಂದು ಘಟನೆ ನಡೆಯಿತು. ಅದೇನ್ ನಡೆಯಿತು ಅನ್ನೋದನ್ನ ಮತ್ತೆ ನಾಳೆಯ ಚಿಂತನೆಯಲ್ಲಿ ಸೇರಿದಾಗ ನೋಡೋಣ ಅಂತ ಹೇಳ್ತಾ, ಕಾಯೇನ ವಾಚ ಮನಸ ಇಂದ್ರಿಯೈರ್ವ ಬುದ್ಧಿಯ ಆತ್ಮನಾವ ಅನುಸೃತ ಸ್ವಭಾವ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣ ಇತಿ ಸಮರ್ಪಯಾಮಿ. ಶ್ರೀಕೃಷ್ಣಾರ್ಪಣಮಸ್ತು.